ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ. ಶ್ರೀ ಗುರು ಪರಂ ಜ್ಯೋತಿ ರಾಕಾರ ಪರಮಸಿದ್ಧಗಂಗೆಯ ಮಂದಿರ ಸಚ್ಚಿದಾನಂದಮಯ ವಿಜಿತರಾಗ ಲಿಂಗಾಂಗ ಸಮರಸ ಮಹಾವಿದ್ಯಾ ವಿಶಾರದ ವಿಶಾಲ ಭಾವ ಭೋಗ ಮೋಕ್ಷ ಪ್ರದಾಯಕ ನಿರಾಭಾರಿ ನಿಗಮಾಗಮವೇದ್ಯ ಉದ್ದಾನ ಶಿವಯೋಗಿ ಕಾರುಣ್ಯ ಸಾಗರವೇ ಶ್ರೀ ಗುರು ಶಿವಕುಮಾರ ಶಿವಯೋಗಿಯೇ. ಆರಂಭದಲ್ಲಿ ವಿಶ್ವಗುರು ಬಸವ ತಂದೆಯನ್ನ, ಗೋಸರ ಸಿದ್ದೇಶ್ವರ ಮಹಾಶಿವಯೋಗಿಗಳನ್ನ, ಉದ್ದಾನ ಮಹಾಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಂಡು ನಡೆದಾಡುವ ದೇವರಾಗಿ ಶತಮಾನ ಕಂಡ ಯುಗಪುರುಷ ತ್ರಿವಿಧ ದಾಸೋಹಿ ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆಗೆ ಸದಾ ಹನಿಮನಿದು ಶ್ರೀಪೀಠದ ಒಡೆಯರು ಮಾತೃಹೃದಯದ ಮಹಾಂತರಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕ ಪರಮ ಪೂಜ್ಯರಾದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿ ಪೀಠಾಧ್ಯಕ್ಷರು ಸುಕ್ಷೇತ್ರ ಸಿದ್ಧಗಂಗೆಯ ಪರಮ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಸದಾ ಹನಿಮೆನೆದು ಹಿರಿಯರು, ಲಿಂಗ ಪೂಜಾನಿಷ್ಠರು, ಜ್ಞಾನದಾಸೋಹಿಗಳು, ಅನ್ನದಾಸೋಹಿಗಳಾಗಿ ಪರಮಪೂಜ್ಯ ಮಣ್ಣಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳು ಚಿಕ್ಕ ತೊಟ್ಟಲ್ಕೆರೆ ಪರಮ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡ್ತಾ, ಕಿರಿಯ ಪರಮ ಪೂಜ್ಯರಾದ ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲಿರುವ ಎಲ್ಲ ಪರಮ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಶ್ರೀಮಠದ ಕೇಂದ್ರ ಬಿಂದುಗಳಾದ ಮುದ್ದು ಮಕ್ಕಳೇ, ನಾಡಿನ ಎಲ್ಲ ಭಾಗದಿಂದ ಆಗಮಿಸಿದ ಎಲ್ಲ ಸಕಲ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ನಂದು ಗಾಡಿ ಸ್ವಲ್ಪ ಎಕ್ಸ್ಪ್ರೆಸ್ ಅದ ಇವತ್ತು, ಯಾಕಂದ್ರೆ ಸಮಯ ಆಗ್ಯದ, ಪೂಜ್ಯರ ಅಪ್ಪನೇ ಆಗ್ಯದ, ಆದರೂ ಮಾತಾಡಬೇಕು ಅಂತ ಹೇಳಿ. ಹೆಂಗಾಗೈತಿ ಅಂದ್ರೆ, ಒಬ್ಬ ದಾಡಿ ಮಾಡ್ಸಕ್ ಹೋಗಿದ್ನಂತ, ಎಕ್ಸ್ಪ್ರೆಸ್ ಹೇರ್ ಕಟಿಂಗ್ ಸಲೂನ್ ಅಂತ ಬರ್ದಿದ್ನಂತ ಅವ ಹೊರಗೆ. ಎಕ್ಸ್ಪ್ರೆಸ್ ಹೇರ್ ಕಟಿಂಗ್ ಸಲೂನ್ ಅಂತ ಬರ್ದಿದ್ದ, ಇವ ಎಕ್ಸ್ಪ್ರೆಸ್ ಮಾಡ್ತಾನಂತ ಹೋದ. ಒಳಗೆ ಕುಂತ್ಕೊಂಡ, ಟವಲ್ ಹಾಕಿದ, ಹಿಂಗೆ ಮಲಾಮ್ ಹಚ್ಚಿದ, ಹಿಂಗೆ ಎಳೆದ, ಅಲ್ಲೆಲ್ಲಿ ಅಲ್ಲೆಲ್ಲಿ ಒಂದೊಂದು ಉಳಿದಿದ್ದು, ಎದ್ ನಡಿ ಅಂದವ. ಅಲ್ಲೋ ಇಲ್ಲಿ ಅಲ್ಲಲ್ಲಿ ಅಲ್ಲೆಲ್ಲಿ ಒಂದೊಂದು ಉಳ್ದಾವಲ್ಲ, ಮತ್ತ ಹೊರಗೇನು ಬೋರ್ಡ್ ಹಾಕೇವಿ, ಎಕ್ಸ್ಪ್ರೆಸ್ ಹೇರ್ ಕಟಿಂಗ್ ಸಲೂನ್, ಸಣ್ಣ ಸಣ್ಣ ಸ್ಟೇಷನ್ ಏನು ನಿಲ್ಲಂಗಿಲ್ಲ, ಇದು ದೊಡ್ಡ ದೊಡ್ಡ ಕೂದಲು ಅಟ್ಟ ತೆಗೆದಿದು ಅಂದವ. ಹೇಳುವ ಅರ್ಥ ಏನು ಅಂದ್ರೆ, ಸ್ವಲ್ಪ ಸಮಯದ ಅಭಾವ, ಮುಂದೆ ಉತ್ಸವ, ಬಹಳಷ್ಟು ಪವಿತ್ರವಾದ ಕಾರ್ಯಕ್ರಮಗಳು ಮುಂದೆ ನಡೀತಾವೆ. ತೆಪ್ಪೋತ್ಸವ, ಪಂಚಬ್ರಹ್ಮ ಉತ್ಸವನೂ ಕೂಡ ನಡೀತದೆ. ಬಹಳಷ್ಟು ವಿಶೇಷ ಅಂತಂದ್ರೆ ನಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲು ಒಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆ ತೆಗೆದುಕೊಂಬಂತೆ, ಅಯ್ಯ ನಿಮ್ಮ ಶರಣರ ಸಂಘ ಕರ್ಪೂರಗಿರಿಯ ಉರಿಯಕೊಂಡಂತೆ ಅಂತ ಅಕ್ಕ ಮಹಾದೇವಿ ಬರೀತಾರೆ. ಬಹಳಷ್ಟು ವಿಶೇಷ ಅಂತಂದ್ರ ಎಂಥವರ ಸಂಘವನ್ನು ಮಾಡಬೇಕು ನಾಡಿನಲ್ಲಿ ಅಂತಂದ್ರ ಒಳ್ಳೆಯವರ ಸಂಘವನ್ನು ಮಾಡಬೇಕು, ಮಹಾತ್ಮರ ಸಂಘವನ್ನು ಮಾಡಬೇಕು, ಮಹಾತ್ಮರನ್ನು ಒಂದಿಷ್ಟು ನೆನೆಸುವಂತ ಕೆಲಸ ನಮ್ಮಲ್ಲಿ ಆಗಬೇಕು ಅಂತ ಬರೀತಾರೆ. ಅರಿಯದವರೊಡನೆ ಸಂಘವ ಮಾಡಿದರೆ, ಗೊತ್ತಿರ್ಲಾರ್ದವ್ರ ಜೊತೆಗೆ, ಅಜ್ಞಾನಿಗಳ ಜೊತೆಗೆ, ಅವಿವೇಕಿಗಳ ಜೊತೆಗೆ ಸಂಘವ ಮಾಡಿದ್ರೆ ಕಲ್ಲು ಒಯ್ದು ಕಿಡಿಯ ತೆಗೆದುಕೊಂಬಂತೆ. ಹೆಂಗ ಕಲ್ಲು ಕಲ್ಲು ತಿಕ್ಕಿದಾಗ ಕಿಡಿ ಹತ್ತದ, ಅಲ್ಲಿ ಸ್ವಲ್ಪ ಜಗಳನ ಆಕೈತಿ ಅಂತ ಬರೀತಾರೆ. ಬಲ್ಲವರೊಡನೆ ಸಂಘವ ಮಾಡಿದರೆ ಮೊಸರು ಹೊಸೆದ ಬೆಣ್ಣೆಯ ತೆಗೆದುಕೊಂಬಂತೆ. ಯಾರಾದ್ರೂ ಒಂದಿಷ್ಟು ತಿಳುವಳಿಕಿದ್ದವರು, ಜ್ಞಾನಿಗಳು, ಓದಿದವ್ರ ಜೊತೆಗೆ ಒಂದಿಷ್ಟು ಸಂಘವನ್ನು ಮಾಡಿದ್ರ ಮೊಸರು ಹೊಸದು ಹೆಂಗ ಬೆಣ್ಣೆ ಮೇಲೆ ಬರ್ತದ ಹಂಗ ಬೆಣ್ಣೆ ತೆಗೆದುಕೊಂಬಂತೆ ಅಂತಾಳ. ಮುಂದೊಂದು ಒಳದು ಹೊರದು ಒಂದು ಮಾತನ್ನು ಬರೀತಾರ, ಅಯ್ಯ ನಿಮ್ಮ ಶರಣರ ಸರನ್ ಸಂಘ ಕರ್ಪೂರಗಿರಿಯ ಉರಿಯಕೊಂಡಂತೆ ಎನ್ನುವಂತ ಮಾತನ್ನು ಬರೀತಾರ. ಮಹಾತ್ಮರ ಸಂಘ ನಮಗೆ ಜೀವನದೊಳಗೆ ಒಂದಿಷ್ಟು ಸನ್ಮಾರ್ಗವನ್ನು ತೋರಿಸ್ತದ. ನಿಮ್ಗಿಷ್ಟೆಲ್ಲ ಹತ್ತು ದಿವಸ ಪರ್ಯಂತರವಾಗಿ ಪರಮ ಪೂಜ್ಯರು ಈ ಅನುಭವದ ಪ್ರವಚನದ ಮಾಲಿಕೆಯನ್ನು ಏರ್ಪಡಿಸಿ ನಿಮಗೆ ಅನುಕೂಲ ಮಾಡಿಕೊಟ್ರು. ಭಕ್ತರಿಗಾಗ್ಲಿ, ಬಂದಿರುವಂತ ಭಕ್ತರು ಸಾಕಷ್ಟು ಜನ ಈ ಶರಣರ ಜೀವನ ದರ್ಶನವನ್ನ ಕೇಳಿದ್ರು, ಮಕ್ಕಳು ಕೇಳಿದ್ರು, ಎಲ್ಲ ಮಹಾತ್ಮರು, ಸ್ವಾಮಿಗಳು, ಸಾಧಕರು ಕೇಳಿದ್ರು. ಇದು ಲಾಭ ಅವರಿಗಲ್ಲ, ಬಂದಿರುವಂತ ಭಕ್ತರಿಗೆ ಅನುಕೂಲ ಆಗಲಿ, ಒಂದಿಷ್ಟು ಒಳ್ಳೆಯ ನಾಲ್ಕು ವಿಚಾರಗಳನ್ನ ಮಠಕ್ಕೆ ಹೋದ ಮೇಲೆ ತಿಳ್ಕೊಂಡು ಅವರು ಸಜ್ಜನರಾಗಿ ಬಾಳಲಿ ಎನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಶರಣರ ಜೀವನ ದರ್ಶನ ಪ್ರವಚನ ಮಾಲಿಕೆ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಹಮ್ಮಿಕೊಂಡ್ರು. ಅದಕ್ಕೊಂದಿಷ್ಟು ಮಹಾತ್ಮರ ಸಂಘದೊಳಗಿರಬೇಕು ಅಂತ.
ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘದಲ್ಲಿ ಎರಡುಂಟು, ಒಂದು ಹಿಡಿ ಒಂದು ಬಿಡು. ಯಾವುದನ್ನು ಹಿಡಿಬೇಕು ಅಂತಾರೆ ಶರಣರು ಅಂದ್ರ, ಒಂದಿಷ್ಟು ಒಳ್ಳೆಯವರ ಸಂಘವನ್ನು ಹಿಡಿ, ಕೆಟ್ಟವರ ಸಂಘವನ್ನು ಬಿಡು. ನಿಮ್ಮ ಮಗ್ಗಲು ಯಾರಾದ್ರೂ ಬಂದು ಕೆಟ್ಟವರು ಕುಂತಾರಂದ್ರ ನೀವು ಅವ್ರ ಜೊತೆ ಕುಂದ್ರಬೇಡ್ರಿ, ಸ್ವಲ್ಪ ಎದ್ದು ಹೋಗೋ ಪ್ರಯತ್ನ ಮಾಡ್ರಿ ಅಂತ. ಒಬ್ಬ ಬೇಟೆಗಾರ ಬೇಟೆಯನ್ನಾಡಿ ಒಂದು ಆಲದ ಮರದ ಕೆಳಗೆ ಬಂದು ಕುತ್ಕೊಂಡ. ಒಂದು ಆಲದ ಮರದ ಕೆಳಗೆ ಬಂದು ಕುತ್ಕೊಂಡಾಗ ಅಲ್ಲೊಂದು ಕೋಗಿಲೆ ಇತ್ತು, ಕುಹು ಕುಹು ಅಂತ ಕೂಗ್ತಾ ಇತ್ತು. ದನದ ಬಂದಿದ್ದ, ದುಡಿದು ದನಿವಾಗಿತ್ತು. ಅದ್ರ ಇಂಪಾದ ಧ್ವನಿಗೆ ಒಂದಿಷ್ಟು ಅವನಿಗೆ ನಿದ್ದೆ ಬಂತು. ಗಿಡದ ಕೆಳಗೆ ಕುಂತಾಗ ನಿದ್ದೆ ಬಂದ ತಕ್ಷಣ ಅಲ್ಲೇ ನಿದ್ದೆಗೆ ಜಾರಿದ. ಯಾವಾಗ ಚಲೋ ಕುಹು ಕುಹು ಅಂತ ಕೋಗಿಲೆ ಕೂಗಾಗ ಅವನಿಗೆ ನಿದ್ದೆ ಬಂತು, ಅಲ್ಲೇ ಮಲಗಿದ. ಅದ್ರ ಮಗ್ಳು ಒಂದು ಬಂದು ಕುಂತು ನೋಡ್ರಿ, ಕರ್ರಂದು ಯಾವುದು ಕಾಗಿ. ಅದೇನು ಕುಹು ಕುಹು ಅನ್ನೋದನು, ಕರ್ರ ಕರ್ರ ಅನ್ನೋದು. ಅದು ಕೂಗಾಕತ್ತಲ್ಲ, ಆ ಕರ್ಕಶವಾದ ಧ್ವನಿ ಇವನಿಗೆ ಒಂದಿಷ್ಟು ತೊಂದರೆ ಕೊಡ್ತು. ಬೇಟೆಗಾರ ಏನು ಮಲಗಿದ್ದ ಕೆಳಗ ತಂಪಿತ್ತು, ಅವನಿಗೆ ತೊಂದರೆ ಕೊಟ್ಟ ತಕ್ಷಣ ಅವ ಅನ್ಕೊಂಡ, ಇದು ನನ್ನ ನಿದ್ದೆಗೆ ಭಂಗ ಮಾಡ್ತು ಅಂತ ತಿಳ್ಕೊಂಡು ಏನು ನಿದ್ದೆಗಣ್ಣೊಳಗೆ ಒಂದು ಬಿಲ್ಲು ತಗೊಂಡ, ಅದಕ್ಕೆ ಹೊಡಿಲಿಕ್ಕೆ ಹೋದ, ಅದಕ್ಕೆ ಒಂದು ಬಾಣ ಬಿಟ್ಟ. ಏನು ಎರಡೂ ಕೂಡೆ ಕುಂತಿದ್ದು ಕೋಗಿಲೆ ಕಾಗೆ. ಈ ಕಾಗೆ ಬಹಳ ಜಾನಿತ್ತು. ಕೆಟ್ಟದಕ್ಕೆ ಬುದ್ಧಿ ಚಲೋ ಇರ್ತದೆ ಯಾವಾಗಲೂ, ಒಳ್ಳೆಯವ್ರಿಗೆ ಬುದ್ಧಿ ಇರಂಗಿಲ್ಲ. ಒಳ್ಳೆಯವ್ರು ಸಮಾಧಾನವಾಗಿರ್ತಾರ, ಬುದ್ಧಿ ಭಾಳ ಚಲೋ ಓಡ್ತಿರಂಗಿಲ್ಲ. ಕೆಟ್ಟವ್ರಿಗೆ ಭಾಳ ಚಲೋ ಓಡ್ತಿರ್ತದ. ಈ ಕಾಗೆ ಏನ್ ಮಾಡ್ತು ಅಂದ್ರ, ಇವ ಬಿಟ್ಟ ಬಾಣ ಇನ್ನೇನ್ ನನಗ ತಟ್ಟಿ ನನ್ನ ಪ್ರಾಣ ಹೋಗಿತ್ತಂತ ಅಲ್ಲಿಂದ ಎದ್ದು ಹಾರಿ ಹೋತು. ಅಲ್ಲಿಂದ ಎದ್ದು ಹಾರಿ ಹೋದ ತಕ್ಷಣ ಆ ಬಾಣ ತಪ್ಪಿ ಯಾರಿಗೆ ಬಿತ್ತು? ಕೋಗಿಲೆಗೆ ಬಿತ್ತು. ಕೋಗಿಲೆಗೆ ಬಿದ್ದ ತಕ್ಷಣ ಕೋಗಿಲೆ ಪಕ್ಕ ಒಂದು ಮುರಿತು, ಹರಿತು ಅಲ್ಲೇ. ಏನು ಬಿತ್ತಲ್ಲ, ಅದಕ್ಕೆ ಬಿದ್ದ ತಕ್ಷಣ ಅದಕ್ಕೆ ಪ್ರಾಣಕ್ಕೂ ಒಂದ್ ಸ್ವಲ್ಪ ಅಪಾಯ ಆತು. ಒದ್ದಾಡ್ಕೋತ ಮೇಲಿಂದ ಕೆಳಗೆ ಬಿತ್ತು. ಅಯ್ಯೋ ಪಾಪ, ಕಾಗಿಗೆ ಹೊಡಿಬೇಕಾಗಿದ್ದು ಹೋಗಿ ಕೋಗಿಲೆಗೆ ಬಿತ್ತಲ್ಲ ನನ್ನ ಬಾಣ ಅಂತ ಓಡಿ ಬಂದು ಅದನ್ನು ಕೈಯಾಗಿ ಹಿಡ್ಕೊಂಡು ಕೋಗಿಲೆಗೆ ರಕ್ತವನ್ನು ಒರೆಸಿ ಒಂದಿಷ್ಟು ನೀರು ಹಾಕಿದ. ದಯಮಾಡಿ ನನಗೇನು ಮಾಡಬೇಡ ಅಂತ ಕೋಗಿಲೆ. ಯಾಕ? ಇಲ್ಲ, ಇನ್ನೇನು ಕ್ಷಣದೊಳಗೆ ನಾನು ಸತ್ತು ಹೊಕ್ಕಿನಿ, ನನಗ ಏನೂ ಆರೈಕೆ ಮಾಡಬೇಡ. ಅಲ್ಲ, ನಂದು ತಪ್ಪಾತು ಅಂತ ಕ್ಷಮಾ ಕೇಳಕ್ ಹೋದ. ಇಲ್ಲ, ನಿಂದ ತಪ್ಪಲ್ಲ, ನಂದು ತಪ್ಪದ ಅಂತ ಕೋಗಿಲೆ. ಯಾಕ ಅಂತ ಕೇಳಿದ್ರೆ ಏನಿಲ್ಲ, ಒಬ್ಬ ಕೆಟ್ಟ ವ್ಯಕ್ತಿ ಬಂದು ಮಗ್ಲು ಕುಂತಾಗ ನಾ ಸುಮ್ ಎದ್ದು ಹೋಗಿದ್ರೆ ನನ್ನ ಪ್ರಾಣ ಉಳಿತಿತ್ತು. ಅವ ಬಂದಾಗ ಎದ್ದು ಹೋಗ್ಲಾರ್ದಕ್ಕ ನಂದು ಇವತ್ತು ಏನಾಗೈತೆ ಅಂದ್ರೆ ಪ್ರಾಣ ಹೊಂಟದ, ಅದಕ್ಕೆ ನಿಂದ ತಪ್ಪಲ್ಲ, ಅದು ನನ್ನ ತಪ್ಪು ಅಂತ ಕೋಗಿಲೆ.
ಇದನ್ನ ತಿಳ್ಕೊಳ್ಳುವ ಅರ್ಥ ಏನು ಅಂತಂದ್ರೆ, ಕೆಟ್ಟವರು ನಮ್ಮ ಜೊತೆಗೆ ಸಂಘವನ್ನು ಮಾಡಾಕತ್ತಾರ ಅಂದಾಗ ನಾವು ಸುಮ್ಮನೆ ಸ್ವಲ್ಪ ಎದ್ದು ಹೋಗಿಬಿಟ್ರೆ ನಮ್ಮ ಜೀವ ಉಳಿತದ ಅನ್ನೋದಕ್ಕ ಸಾಕಷ್ಟು ನಿದರ್ಶನಗಳು ಇದು ಉಪನಿಷತ್ತೊಳಗೆ ಬರ್ತದ ಕತೆ. ನಮ್ಮ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳು ಇದನ್ನ ಬಹಳ ಹೇಳೋರು. ಕಾರಣ ಏನು ಅಂತಂದ್ರ, ಕೆಟ್ಟವರಿಂದ ಒಂದಿಷ್ಟು ದೂರ ಇರುವಂತಹದ್ದು. ನೀವು ರೂಮಿನೊಳಗೆ ಇರ್ತೀರಿ, ಯಾರೇ ಒಂದು ಸ್ವಲ್ಪ ಏನಾದ್ರೂ ಕೆಟ್ಟದ್ದು ಮಾಡಕತ್ತಾರ ಅಂದ್ರೆ ಅವನಿಗೆ ಹೇಳಬೇಕಿಂತ ಮಾಡಬೇಡ, ಅದರಿಂದ ದೂರ ಇರು, ಇಲ್ಲ ಅವ ಅದನ್ನ ಮುಂದುವರ್ಸಾಕತ್ತ, ನೀವು ದೂರ ಇರ್ಬೇಕಷ್ಟೆ. ಮಕ್ಕಳು ಕೆಟ್ಟದ್ದರಿಂದ ದೂರ ಇರಬೇಕು, ಒಳ್ಳೆಯದನ್ನ ಕಲಿಬೇಕು, ಒಳ್ಳೆಯವರ ಸಂಘ ಮಾಡಬೇಕು, ಮಹಾತ್ಮರ ಸಂಘವನ್ನ ಮಾಡ್ಬೇಕು. ನೀವು ನೋಡ್ರಿ, ಇಷ್ಟೆಲ್ಲ ನಾಡಿನ ತುಂಬ ಲಕ್ಷಾಂತರ ಭಕ್ತರು ಬರ್ತಾರೆ ಈ ಮಠಕ್ಕೆ. ಅವ್ರ ಮಠ ಅವ್ರ ಮನ್ಯಾಗ ಎ ಸಿ ರೂಮ್ ಅದ, ಅವ್ರ ಮನ್ಯಾಗ ಚಲೋ ಕಾರ್ ಅದ, ಮಕ್ಳು ಅದಾರ, ಟಿವಿ ಹಾಕ್ಸ್ಯಾರ, ಆ ಎಲ್ಲ ಐತಿ. ಮ್ಯಾಲೆ ಕುಂತು ಟೆರೆಸ್ ಮೇಲೆ ಕುಂತು ಗೋಬಿ ಮಂಚೂರಿ ತಿನ್ನಾಕ ಒಂದು ಟೆರೆಸ್ ಮಾಡ್ಕೊಂಡಾರ, ಎಲ್ಲ ಮಾಡ್ಕೊಂಡಾರ, ಹೌದಿಲ್ಲ? ಆದ್ರೂ ಮಠಕ್ಕೆ ಬರ್ತಾರೆ. ಯಾಕೆ ಗೊತ್ತಾ? ಅವ್ರ ಮನೆಯೊಳಗೆ ನೆಮ್ಮದಿ ಇರಂಗಿಲ್ಲ. ಮಠಕ್ಕೆ ಬಂದು ಅಜ್ಜನ ಗದ್ದಿಗೆ ಮುಂದೆ ಕುತ್ಕೊಂಡು ಅಪ್ಪವ್ರ ದರ್ಶನ ಮಾಡಿ ಕುಂತಾಗ ಪ್ರಸಾದ ಮಾಡಿ ಒಂದು ಮಾತಂತಾರ ಅವ್ರು. ಏನಂತ? ಎಷ್ಟು ಆರಾಮ ಐತಿ ಇಲ್ಲಿ ಅಂತಾರ, ಎಷ್ಟು ನೆಮ್ಮದಿ ಐತಿ ಅಜ್ಜನ ಮಠದಾಗ ಅಂತಾರ. ಕಾರಣ ಏನು ಅಂದ್ರ, ಮಹಾತ್ಮರ ಸಂಘದೊಳಗೆ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ನೆಮ್ಮದಿ ಸಿಗ್ತದ ಅನ್ನಕ ಮಠಗಳು ಒಂದಿಷ್ಟು ನಿದರ್ಶನ ಆಗ್ತಾವ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಜನ ಮಠಗಳಿಗೆ ಬರ್ತಾರ, ಭಕ್ತರ ಮಠಗಳಿಗೆ ಬರ್ತಾರ. ದೊಡ್ಡ ದೊಡ್ಡ ಶ್ರೀಮಂತರು ಇದ್ರು ಮಠಕ್ಕೆ ಯಾಕೆ ಬರ್ತಾರ ಅಂದ್ರ, ಮಠದೊಳಗೆ ಒಂದಿಷ್ಟು ನೆಮ್ಮದಿ ಅದ, ಮಹಾತ್ಮರ ಜೊತೆಗೆ ಸಂಘ ಒಂದಿಷ್ಟು ನೆಮ್ಮದಿ ಅದ ಅಂತ ತಿಳ್ಕೊಂಡು ಬರ್ತಾರ. ಒಬ್ಬವ ತುಮಕೂರಿನ ಹತ್ರ ಒಂದು ಹಳ್ಳಿಯವ, ಅವ ಒಂದು ಸ್ವಲ್ಪ ಜಾತ್ರೆ ಬಂದೈತೆ ಅಂತ ಬಂಗಾರ ತರ್ಬೇಕಂತ ತುಮಕೂರಿಗೆ ಬಂದ, ಸಿಟಿಗೆ, ಹಳ್ಳಿಯಿಂದ ಸಿಟಿಗೆ ಬಂದ ಪತ್ತಾರ ಅವ. ಅವ ನಾಳೆ ಹೋಗಿ ತನ್ನ ಊರಾಗ ಜಾತ್ರೆಯಾಗ ಏನ್ ಮಾರವ? ಬಂಗಾರ ಮಾರವ. ಇಲ್ಲಿ ಚಲೋ ತಗೊಂಡು ಹೋಗಿ ಅಲ್ಲಿ ಒಂದಿಷ್ಟು ಹೆಚ್ಚಿಗೆ ರೇಟ್ ಹೆಚ್ಚಿ ಮಾರವ. ಒಂದ್ ಇಪ್ಪತ್ತು ತೊಲಿ ಬಂಗಾರ ತಗೊಂಡ. ಅದ ಊರಾನ ಒಬ್ಬ ಕುಡುಕ, ಅವನು ಬಂದಿದ್ದ. ಅವ ಎದಕ್ಕೆ ಬಂದಿದ್ದ ಅಂದ್ರೆ, ಚಲೋ ಎರಡು ಎತ್ತ ಮಾರಿ ತನ್ನ ಹೆಂಡತಿಗೆ ಒಂದು ತೊಲಿ ಬಂಗಾರ ತಗೊಂಡು ಉಳದಿದ್ದ ರೊಕ್ಕ ತಗೊಂಡು ಮನೆಗೆ ಹೋಗ್ಬೇಕಂತ ಅವ ಬಂದ. ಇಲ್ಲಿ ಮೊನ್ನೆ ಎತ್ತ ಮಾರಿದ್ರೆ ಎಷ್ಟೋ ಜನ ದೊಡ್ಡ ದನದ ಮೇಳವನ್ನು ಮಾಡಿದ್ರೆ ಇಲ್ಲಿ ಬಹಳ ಅದ್ಭುತ ಅನಿಸ್ತು. ಎಂತೆಂತ ಅದ್ಭುತ ದನಗಳು ಬಂದಿದ್ದು, ಎತ್ತುಗಳು ಬಂದಿದ್ದು ನೋಡ್ಬೇಕು, ಕಣ್ ತುಂಬಿಕೊಳ್ಬೇಕು, ಅಂತವೆಲ್ಲ ನೋಡ್ಬೇಕು. ಅವ ಎತ್ತ ಮಾರಿ ಎರಡು ಲಕ್ಷ ತಗೊಂಡು ಬಂಗಾರ ತಗೊಂಡ ಒಂದು ಒಂದು ತೊಲಿ ಹೆಂಡತಿಗೆ. ಆಕೆ ಹೇಳೇ ಕಳಿಸಿದ್ಲು, ಒಂದು ತೊಲಿ ಬಂಗಾರ ತರ್ಬೇಕು, ಇಲ್ಲಾಂದ್ರೆ ಮನೆಯೊಳಗೆ ಎಂಟ್ರಿ ಇಲ್ಲ ಅಂದಿದ್ಲಕಿ. ಆ ಹೆಣ್ಮಗಳು ಹೇಳಿದ್ದನ್ನ ಕೇಳಿ ಇವ ಒಂದು ತೊಲಿ ಬಂಗಾರ ತಗೊಂಡ, ಎರಡು ಲಕ್ಷ ರೂಪಾಯಿ ಹೋಗುದು ಎತ್ತ ಅವನ್ ಇಟ್ಕೊಂಡ. ಇಬ್ರು ಕೂಡಿ ಬಸ್ ಸ್ಟ್ಯಾಂಡಿಗೆ ಬಂದ್ರು. ಪತ್ತಾರವನು ಬಂದ ಬಸ್ ಸ್ಟ್ಯಾಂಡ್ನಾಗ ಕೂತ, ಇವನು ಕುಂತ. ತುಮಕೂರು ಬಸ್ ಸ್ಟ್ಯಾಂಡ್ನಾಗ ಕೂತ್ರು ಇಬ್ರು. ಎಲ್ಲಿಗೆ ಹೋಗ್ಬೇಕವ್ರು?
ಅವ್ರ ಊರಿಗೆ ಹೋಗ್ಬೇಕಲ್ಲ ಹೊಳ್ಳಿ. ಸಾಯಂಕಾಲ ವಸ್ತಿ ಬಸ್ ಅಂತ ಇರ್ತದಲ್ಲ, ವಸ್ತಿ ಬಸ್ಸಿಗೆ ಕಾಯ್ಕೋತ ಕೂತ್ರು. ಇವ ಪತ್ತಾರ ಕುಂತಿದ್ನಲ್ಲ, ಅವನಿಗೆ ಇವ್ ಮಗ್ಲಿದ್ದ ಒಂದ ಕುಡುಕ, ಇನ್ನೂ ಸ್ವಲ್ಪ ಲೇಟ್ ಇದ್ದಂಗ ಕಾಣ್ತೈತೆ ಬಸ್, ಐದು ನಿಮಿಷ ಇಲ್ಲೇ ಹಿಂಗ ಹೋಗಿ ಬರ್ತೀನಿ, ನೀ ಒಂದಿಷ್ಟು ನನ್ನ ಬ್ಯಾಗ್ ನೋಡ್ಕೋತ ಕುಂದ್ರು ಅಂತ ಅವನು ಕುಂದ್ರಿಸಿದ. ನಾನ್ ನಿಮಗೆ ಕೇಳ್ತೀನಿ, ಅವ ಹಿಂಗ ಹೋಗಿ ಬರ್ತೀನಿ ಅಂದಿದ್ನಲ್ಲ, ಎಲ್ಲಿಗೆ ಹೋಗಿದ್ದ? ಹಾ, ಕುಡಿಯಾಕ ಹೋಗ್ಯಾನವ? ಭಾಳ ಶಾಣ್ಯರಿದ್ದೀರಿ ನೀವು. ಅವ ಹಿಂಗ ಹೋಗಿ ಬರ್ತೀನಿ ಅಂದ್ನಲ್ಲ, ನೀವು ಇದನ್ನ ತಲೆಯಾಗ ತಿಳ್ಕೊಂಬಿಡ್ರಿ. ಯಾರೇ ಹೆಣ್ಮಕ್ಳು ಇದ್ದವ್ರಾಗ್ಲಿ ಭಕ್ತರು, ರಾತ್ರಿ ಎಂಟರ ಮೇಲೆ ಹಿಂಗ ಒಂದ್ ಐದು ನಿಮಿಷ ಹೊರಗೆ ಹೋಗಿ ಬರ್ತೀನಂತ ಯಾವ್ರೇ ಗನಮಾಗ ಅಂದ್ರ ಒಟ್ಟ ಬಿಡ್ಬೇಡ್ರಿ ಅವನು. ಅವ ಹೋಗೋದಲ್ಲೇ. ಹಿಂಗ ಅವ ಅನ್ಕೊಂಡ, ಹಿಂಗ ಒಂದ್ ಐದು ನಿಮಿಷ ಹೋಗಿ ಬರ್ತೀನಿ ಅಂತಂದು ಚೀಲ ಇಟ್ಟು ಹೋದ. ಇವ ಪತ್ತರ ಒಂದ, ಬೇಗ ಬಾರಪ್ಪ, ಮತ್ತೆ ವಸ್ತಿ ಬಸ್ ಹೋತಂದ್ರ ನನ್ನ ತಕ್ಕ ಇಪ್ಪತ್ತು ತೊಲಿ ಬಂಗಾರ ಐತಿ, ಕಳ್ರ ಹಾವಳಿ ಐತಿ, ಮತ್ತೆ ಯಾವ್ರೆ ಬಡದು ಕಸ್ಕೊಂಡು ಹೋಗಿಗ್ಯಾನ, ದಯಮಾಡಿ ನೀನ್ ಏನ್ ಮಾಡು, ಬೇಗ ಬಾ. ಇವ ಹೋದ. ಹೋದವ ಐದು ನಿಮಿಷ ಅಲ್ಲ, ಅರ್ಧ ತಾಸು ಹೋದ. ವಸ್ತಿ ಬಸ್ ಬಂದು ಆಲ್ರೆಡಿ ಹೋಗಿಬಿಟ್ಟಿತ್ತು. ವಸ್ತಿ ಬಸ್ ಬಂದು ಆಲ್ರೆಡಿ ಹೋಗಿಬಿಟ್ಟಿತ್ತು. ಇವ ಹೆದರ್ಕೋತ ಕೂತಿದ್ದ ಪತ್ತಾರವ. ಇವ ಬಂದ ಆ ಕಡೆ ಹೋಗು ಮುಂದ ಒಬ್ಬವ ಹೋಗ್ಯಾನ, ಬರು ಮುಂದಾಗ ಇಬ್ರಾಗ್ಯಾರ. ಒಳಗ ಪರಮಾತ್ಮ ಒಬ್ಬವ, ಅವ ಒಬ್ಬವ, ಇಬ್ರಾಗಿ ಬಂದ್ರು. ಇವ ಅಂದ, ಅಲ್ಲೋ ನನ್ನ ಬಸ್ಸನ್ನು ತಪ್ಸಿದಿ ನೀನು, ನೀನು ತಪ್ಪಿಸ್ಕೊಂಡಿ, ನಮ್ಮಿಬ್ಬರ ಹತ್ರ ಬಂಗಾರ ಐತಿ, ನಿನ್ನ ಹತ್ರ ರೊಕ್ಕ ಐತಿ, ಏಯ್ ಯಾರ್ದೇನು ತಲೆ ಕೆಡಿಸ್ಕೊಬೇಡಿ, ನಾ ಅದೇನಿ, ನಾ ಕರ್ಕೊಂಡು ಹೋಗ್ತೀನಿ ಊರಿಗೆ ಅಂದವ. ಇವ ಕುಡ್ದಿದ್ನಲ್ಲ, ಧೈರ್ಯ ಬಂದಿತ್ತು. ಕುಡ್ದಾಗ ಭಾಳ ಮಂದಿಗೆ ಧೈರ್ಯ ಬಂದಿರ್ತೈತಿ. ಉಳಕ್ ಟೈಮ್ನಾಗ ನೋಡ್ರಿ ನೀವು, ಕಟ್ಟಿ ಮೇಲೆ ಮಕ್ಕೊಂಡಿದ್ನಂತ ದಪ್ಪನ ಸಪ್ಪಳ ಬಂತು. ಹೆಂಡತಿ ರೀ ಏನದು ಅಂತ ಕೇಳಿದ್ಲು. ಏನಿಲ್ಲ, ಚಾದರ ಕೆಳಗ್ ಬಿತ್ತಳನ್ನಂತವ. ಚಾದರ್ ಬಿದ್ರೆ ಇಟ್ಟ್ಯಾಕ ಸಪ್ಪಳಕೈತೆ, ಚಾದರ್ ಒಳಗ್ ನಾಯಿ ಇದ್ನಂದವ. ಅಂದ್ರೆ ಇಷ್ಟು ಹೆದರ್ತಿರ್ತಾರ. ಕುಡ್ದಾಗ ಬಾಳ ಧೈರ್ಯ ಬಂದಿರ್ತೈತೆ. ಅವ ಅನ್ಕೊಂಡ, ಏನ್ ಅನ್ಕೊಂಡ, ಅಲ್ಲ ನಾನು ಮತ್ತ ನಾ ಕರ್ಕೊಂಡು ಹೋಗ್ತೀನಿ, ವಿಚಾರ ಮಾಡಬೇಡ ನೀ ಅಂತ ಅನ್ಕೊಂಡ. ಇಬ್ರು ಅಂದ್ರು, ನಾ ಬರಂಗಿಲ್ಲಪ್ಪ, ಇಲ್ಲಿ ಒಂದ್ ಸ್ವಲ್ಪ ಪೊಲೀಸರು ಅವ್ರೇ ಇವ್ರೇ ಇರ್ತಾರ, ನನಗೆ ಸೇಫ್ಟಿ ಇರ್ತದ, ನಿನ್ ಜೊತೆಗೆ ನಾ ಬರಂಗಿಲ್ಲ, ಎಲ್ಲರೇ ದಾರ್ಯಾಗ ನಡ್ಬರ್ಕ ಕೈ ಬಿಟ್ಟೆ ಅಂದ್ರೆ ಹೆಂಗ ನೀನು, ನಾ ಬರಂಗಿಲ್ಲ ಅಂದವ. ಏ ವಿಚಾರ ಮಾಡಬೇಡ ನೀ, ಒಟ್ಟ ನೀ ನನ್ನ ಜೊತೆಗೆ ಬಾ, ನೀನ್ ಕರ್ಕೊಂಡು ಹೋಗ್ತೀನಿ, ನಿನ್ ಬ್ಯಾಗ್ ಹಿಡ್ಕೋತೀನಿ ಅಂತ ಎಲ್ಲಾ ತಗೊಂಡು ಹೊಂಟ. ಇವ ನಡ್ಕೋತ ಹೊಂಟ ಪತ್ತಾರವ. ಇವ ಕುಡ್ದಿದ್ದ, ಇವ ಧೈರ್ಯದಿಂದ ಹೊಂಟಿದ್ದ. ನಡಬರ್ಕ್ ಹೋಗಿ ಇವನಿಗೆ ಸುಸ್ತಾತ ನಡೆಯೋದು ಕುಡುಕಗ. ಆಯ್ತಪ್ಪ ನನಗೆ ನಡ್ಯಕ್ ಆಗಂಗಿಲ್ಲ, ನಾ ಇಲ್ಲೇ ಕುಂದ್ರವ, ಬ ಹೊಕ್ಕಿದ್ರು ಹೋಗು, ಕುಂದಿರ್ತಿದ್ರು ಕುಂದ್ರ ಅಂದವ. ರಾತ್ರಿ ನಡಬರ್ಕ್ ಹೋಗಿ ಒಂದು ಗಿಡದಾಗ ತಳಗ ಕುಂತು ಇದು ನಡಗಾಕತ್ತಿತ್ತು ಪತ್ತಾರ್ದ. ಯಾಕೆ ಇಪ್ಪತ್ತು ತೊಲಿ ಬಂಗಾರ ಐತಿ. ಸಂಘ ಯಾರ್ದು ಮಾಡ್ಯಾನ? ಕುಡ್ಕನ ಸಂಘ ಮಾಡ್ಯಾನ. ಅವಾಗ ಅವ ಅಂದ, ಅಲ್ಲೋ ನೀ ಮುಟ್ಟಿಸ್ತೀನಿ ಊರಂದಿದ್ದಕ್ಕೆ ಬಂದೀನಿ, ನಡಬರ್ಕ ನನ್ನ ಕೈ ಬಿಟ್ಟಿಲ್ಲ ನೀನು, ನಿನ್ನ ಜೊತೆಗೆ ನಾ ಬರಬಾರ್ದಾಗಿತ್ತು ಅಂತೇಳಿ ಬೈದ. ಇವ ನೀ ಏನಾರ ಬೈಕೋ, ನಾ ಇಲ್ಲೇ ಮಲ್ಕೊಳವ, ನಂಗೆ ಸಾಕಾಗೈತೆ ಅಂತೇಳಿ ಮಲ್ಕೊಂಡ. ಉದ್ದಗ ಕಾಲ್ ಚಾಚ್ಕೊಂಡು ಗಿಡದ ಕೆಳಗೆ ನಡಬರ್ಕ ದಾರ್ಯಾಗ ಕತ್ತಲ್ದಾಗ ಮಕ್ಕೊಂಡ. ಇವ ಯಾರೇ ಬಂದ್ಗಿಂದಾರ ಅಂತೇಳಿ ಪತ್ತಾರ ಗಿಡ ಹತ್ತಿ ಮ್ಯಾಲ ಕುಂತ.
ಇವ ಗಿಡ ಹತ್ತಿ ಮ್ಯಾಲ ಕುಂತ್ನಲ್ಲ, ಅವತ್ತು ಅವಕರ ಹಣೆ ಬರ ಎಟ್ಟು ಕೆಟ್ಟದಿತ್ತು ಅಂದ್ರ ಅದ ದಾರಿಗೆನ ಹಿಂಗ ನಾಲ್ಕು ಮಂದಿ ಕಳ್ಳರು ಹೊಂಟಿದ್ರು. ಇವ ಕತ್ತಲ್ದ ಮುಕ್ಕೊಂಡವನಿಗೆ ಎಡಿ ಒಬ್ಬ ಬಿದ್ದ ದಪ್ಪ ಅಂತ, ಏ ಇಲ್ಲಿ ಏನೋ ಇದ್ದಂಗ ಐತೆ ಅಂತ ಬ್ಯಾಟ್ರಿ ಹಿಡಿದು ನೋಡಿದ್ರು. ಇವ ಕುಡುಕಿದ್ದ, ಏ ಯಾರೋ ಮಲ್ಕೊಂಡಾರ, ಏ ಅವನತಕ್ಕೆ ಏನಾರ ಇರ್ಬೇಕು ನೋಡು ತಗೋರಿ ಅಂತ ಒಬ್ಬ ಅಂದ ನಾಲ್ಕು ಮಂದ್ಯಾಗ. ಅವ ಅಂದ, ಇವನ ಕುಡಿಯಾಕ ದುಡ್ಡು ಇರಂಗಿಲ್ಲ ಅವನ ಹತ್ರ, ಅವನ ಹತ್ರ ನನಗೇನು ಸಿಗ್ತೈತಿ ಅಂದ, ನಮಗೇನು ಸಿಗ್ತದ, ನಡ್ರಿ ನಡ್ರಿ ಹೋಗೋಣ ಅಂದ. ಇವ ಮಕ್ಕೊಂಡಿದ್ನಲ್ಲ ಅವ ಅಂದ, ಕುಡ್ದಾಗ ಸತ್ಯ ಮಾತಾಡ್ತಾರ ನೋಡು, ನನ್ನ ಹತ್ತಕ್ಕೆ ಏನೈತೆ ಅಂತೀರ, ಎರಡು ಲಕ್ಷ ಐತಿ ಒಂದ್ ತೊಲಿ ಬಂಗಾರ ಐತಿ ಅಂದ ಅವ. ಏನಂದ? ಎರಡು ಲಕ್ಷ ಐತಿ ಒಂದ್ ತೊಲಿ ಬಂಗಾರ ಐತಿ. ಏ ಇವನತಕ್ಕೆ ಎರಡು ಲಕ್ಷ ಎಲ್ಲಿ ಬರ್ಬೇಕು, ನಡ್ರಿ ನಡ್ರಿ ಅಂತ ಅಂದ್ರು ಅವರು. ಅದ್ರಾಗ ಒಬ್ಬ ಒಂದ ನೋಡ್ರಿ, ಸುಮ್ಮನೆ ನೋಡ್ರಿ, ಚೆಕ್ ಮಾಡ್ರಿ ಅವನ್ನ, ಎರಡು ಎರಡು ಲಕ್ಷ ರೂಪಾಯಿ ಇತ್ತು ಕರೆನ ತಕೊಂಡ್ರು. ಒಂದು ತೊಲಿ ಬಂಗಾರ ಇತ್ತಲ್ಲ, ಏ ಇದೇನು ರೋಲ್ಡ್ ಗೋಲ್ಡ್ ಇರ್ಬೇಕು, ಇವೇನು ಬಂಗಾರ ಹಾಕೋತಾನ, ನಿಮಗ್ ಹಂಗ ಡೌಟ್ ಇತ್ತಂದ್ರ ಮೇಲೆ ಪತ್ತಾರದ ನೋಡ್ರಿ ಅಂದವ. ಪತ್ತಾರದ ನೋಡಿ ಚೆಕ್ ಮಾಡಿಸ್ರಿ ಅಂದಾಗ ಪತ್ತಾರಂದ ಮೇಲೆ ಚಿತ್ತಾರನ ಬಿಟ್ಟಿತ್ತು. ಮತ್ ಇವನು ಬಿಟ್ಟಿಲ್ಲ ಅಂದ್ರೆ ಅವರು ಅವನ್ಯಾಕೆ ಬಿಡ್ತಾರ? ಅಲ್ಲಿ ಅವರು ಕೂಡ ಇಪ್ಪತ್ತು ತೊಲಿ ಹಾರ್ತು. ಕಾರಣ ಹೇಳುವುದಿಷ್ಟ, ಒಬ್ಬ ಕುಡುಕನ ಸಂಘ ಮಾಡೋದ್ರಿಂದ ಇಡೀ ಜೀವನವನ್ನೇ ಕಳ್ಕೊಂಡ ಪತ್ತಾರ ಅಂತ ನಾವು ಕತಿ ಓದುತ್ತೇವೆ, ಪಂಚರತ್ನ ಕತೆಗಳಲ್ಲಿ ಓದ್ತೇವೆ. ಕಾರಣ ಏನು ಅಂದ್ರೆ, ಒಬ್ಬರ ಒಳ್ಳೆಯವರ ಸಂಘ ಮಾಡೋದ್ರಿಂದ ನಮ್ಮ ಜೀವನ ಹೆಂಗಾಗ್ತದ, ಕೆಟ್ಟವರ ಸಂಘ ಮಾಡೋದ್ರಿಂದ ಹೆಂಗಾಗ್ತದ ಅನ್ನುವಂಥ ವಿಚಾರವನ್ನ ನಾವು ಇವತ್ತಿನ ದಿನ ತಿಳ್ಕೊಳ್ಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನೀವೆಲ್ಲ ಪರಮ ಪೂಜ್ಯ ಸಿದ್ಧಗಂಗಾ ಶಿವಕುಮಾರ ಮಹಾಶಿವಯೋಗಿಗಳವರ ಸಂಘದೊಳಗಿದ್ದವರು, ಸಿದ್ಧಲಿಂಗ ಮಹಾ ಅಪ್ಪಾಜಿಯವರ ಸಂಘದೊಳಗಿದ್ದವರು, ನಿಮ್ಮೆಲ್ಲರ ಜೀವನ ನಿಮ್ಮೆಲ್ಲರ ಬದುಕು ಬೆಳಕಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಸರಿಸುಮಾರು ಹತ್ತು ಹನ್ನೊಂದು ದಿನ ಇವತ್ತು ಈ ಮಠದ ಪವಿತ್ರವಾಗಿರುವಂಥ ಸ್ಥಳದಲ್ಲಿ ನನಗೆ ಹತ್ತು ದಿವಸ ಇಲ್ಲಿ ಮಾತನಾಡಲಿಕ್ಕೆ, ನಾಲ್ಕು ಅನುಭವದ ನುಡಿಗಳನ್ನು ಹೇಳಲಿಕ್ಕೆ, ನಾನು ಬಹಳಷ್ಟು ಸಣ್ಣವನು ಆದರೂ ಕೂಡ ನನಗೊಂದು ಸ್ಥಾನಮಾನಗಳನ್ನು ಕೊಟ್ಟು ಪೂಜ್ಯರು ನೀನು ಬೆಳಿ ಅಂತ ಆಶೀರ್ವಾದ ಮಾಡಿ ನನಗೆ ಆಶೀರ್ವದಿಸಿದ್ದಾರೆ. ನನ್ನ ಜೀವನದೊಳಗ ಪವಿತ್ರವಾದ ಕ್ಷಣ, ನಾನು ಯಾರ್ದಾದ್ರೂ ಋಣವನ್ನು ಮರೆಯೋದಿಲ್ಲ ಅಂದ್ರೆ ಅದು ಸಿದ್ಧಗಂಗೆಯ ಮಠದ ಋಣವನ್ನು ನನ್ನ ಜೀವನ ಇರುವವರೆಗೂ ನಾನು ಮರೆಯೋದಿಲ್ಲ. ಪೂಜ್ಯರ ಸೇವೆಯಲ್ಲಿ ನಾನು ಕೂಡ ಒಬ್ಬನು ಸದಾ ಸಿದ್ಧನಾಗಿ ಸೇವೆಯನ್ನು ಮಾಡ್ತೀನಿ, ಅವರ ಅಪ್ಪಣೆಯನ್ನು ಸದಾ ಪಾಲಿಸ್ತೀನಿ ಎನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ಸಾಕಷ್ಟು ಸಿಬ್ಬಂದಿಯವರು ಎಲ್ಲರೂ ಕೂಡ ನನಗೆ ಸಹಕರಿಸಿದ್ದಾರೆ. ಹತ್ತು ದಿವಸದ ಪರ್ಯಂತರವಾಗಿ ನನ್ನ ಜನ್ಮ ಪಾವನವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಮನ ಕನಕನದಲ್ಲೂ ತಂಪು ತನಿವಿಗಳಿರಲಿ, ಒಲವಿನ ಹೊರತೆ ನಿಮ್ಮದೆಂದೂ ಬತ್ತದಿರಲಿ, ಕಸವರಸವಾಗಿ ಬಾಳುನಂದನವಾಗಿ ನಿಮ್ಮೆಲ್ಲರಿಗೂ ಉದ್ದಾನ ಶಿವಯೋಗಿಗಳ ಕೃಪಾ, ಶಿವಕುಮಾರ ಶಿವಯೋಗಿಗಳ ಕೃಪಾ, ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಕೃಪಾ ನಿಮ್ಮ ಮನೆಗೆ, ನಿಮ್ಮ ಮನೆತನಕ್ಕೆ, ನಿಮ್ಮೆಲ್ಲ ಮಕ್ಕಳಿಗೆ ಅವರ ಆಶೀರ್ವಾದ ಸದಾ ಹೊಳೆಯಾಗಿ ಹರಿದು ಬರಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮ ಇರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.